ಫ್ರೂಟ್ ಸೆಟ್ಟಿಂಗಲ್ಲಿ ತುಂಬಾ ಚೆನ್ನಾಗಿದೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟಿದೆ ಇದರಲ್ಲಿ.
ಖಾಸಗಿ ಶಾಲೆನಾಗ ಟೀಚರಾಗಿ ಕೆಲಸ ಮಾಡ್ತೀನಿ.
ಸರ್, ಟೀಚರಾಗಿ ಕೆಲಸ ಮಾಡಿಕೊಂಡು ಅಗ್ರಿಕಲ್ಚರ್ನ ಯಾಕೆ ಸರ್ ಬಿಟ್ಟಿಲ್ಲ ನೀವು?
ನಮ್ಮ ಇದು ವಂಶ ಪಾರಂಪರ್ಯವಾಗಿ ಬಂದಿರೋದು ಸರ್, ಬಿಡಂಗಿಲ್ಲ.
ಸೊ ಬಿಡಂಗಿಲ್ಲ. ತಳಿ ವಿಚಾರಕ್ಕೆ ಬಂದಾಗ ಯಾವುದು ಚೂಸ್ ಮಾಡ್ಕೊತೀರಾ ನೀವು? ಯಾವಾಗಲೂ ಯಾವ್ದು ಬೆಳೀತಾ ಇದ್ರಿ?
ನಾವು ಸಾಮಾನ್ಯವಾಗಿ ಹಾಕೋದು ಸಾಹು.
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 ಹಾಂ, ಈಗ ಈ ವರ್ಷ ವಿಭಿನ್ನವಾಗಿ ಜೈಹೋ ತಳಿನ ಚೂಸ್ ಮಾಡ್ಕೊಂಡಿದೆ, ಇದಕ್ಕೆ ಕಾರಣ?
ಇವ್ರು ನಮ್ಮ ಸ್ನೇಹಿತರು ಮಂಜಣ್ಣವರು ಹಾಕ್ತಾರೆ.
ಹಾಂ ಹಾಂ
ನಾನು ಬೇರೆಯವ್ರ ಜಮೀನು ತಗೊಂಡು ಏನೋ ಒಂದು ಇರಲಿ ಅಂದ್ಬಿಟ್ಟು ಕುಲ್ಕಸ್ಬು ಅಂತೇಳಿ ಮಾಡ್ತಾಯಿದ್ದೀನಿ.
ಹಾಂ ಹ್ಞೂ ಮಾಡ್ತಾಯಿದ್ದೀರಾ?
ಜಮೀನು ನಂದಲ್ಲ, ನೀರು ಕೂಡ ನಂದಲ್ಲ.
ಹಾಂ,
ಪೂರ್ತಿ ನನ್ನ ಹೆಂಡ್ತಿ, ನನ್ನ ಗೆಳೆಯರು, ನನ್ನ ಹೆಂಡ್ತಿ, ನಮ್ಮೂರಿನ ಜನ.
ಸಂತೋಷ ಸರ್, ಹಾಗೆ ಇರಬೇಕು. ಹ್ಞೂ. ಸೊ ನೀವು ಅಷ್ಟು ಸಪೋರ್ಟಿವ್ ಆಗಿ ಅವ್ರಿಗೆ ಇಷ್ಟು ಎನ್ಕರೇಜ್ ಮಾಡ್ತಾ ಇದ್ದೀರಲ್ಲ, ಏನಿದ್ರ ಹಿಂದಿನ ಇರೋ ಗುಟ್ಟು ಏನು ಕೇಳಿ? ಹಾಯ್ ಹಲೋ ನಮಸ್ತೆ ಗೆಳೆಯರೆ, ನಿಮ್ಮ ಅಗ್ರಿಟೆಕ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ಮಾಹಿತಿ ಬಂದು ಟೊಮೊಟೊ. ಇಲ್ಲಿಗಳು ವಿಭಿನ್ನ ತಳಿಗಳಿರ್ತವೆ, ವಿಭಿನ್ನವಾಗಿ ಮಾಡುವಂಥ ಫಾರ್ಮರ್ಸ್ ಇರ್ತಾರೆ. ಸೊ ಆದ ಕಾರಣ ಏನಪ್ಪ ಅಂತ ಹೇಳಿದ್ರೆ, ಒಂದು ವಿಭಿನ್ನವಾದ ಎಕ್ಸ್ಪೀರಿಯನ್ಸು, ವಿಭಿನ್ನವಾದ ತಳಿಗಳನ್ನ ಎಕ್ಸ್ಪೀರಿಯನ್ಸ್ ಮಾಡಬೇಕಂದ್ರೆ ನಮ್ಮ ಚಾನಲ್ನ ನೋಡ್ತಾ ಇರಿ. ಸೊ ಇವತ್ತು ಬಂದಿರೋ ಲಾಸ್ಟ್ ಟೈಮು ನಿಮಗೆ ಮಾಡಿದ್ದು ವಕಲ್ ಕಂಪ್ನಿದು ಚೈತನ್ಯ ಅನ್ನೋ ತಳಿನ ನೀವು ನೋಡಿದ್ರಿ. ಸೇಮ್ ಅದೇ ರೀತಿಯಲ್ಲೇ ಒಂದು ಚೆನ್ನಾಗಿ ಫ್ರೂಟ್ ಸೆಟ್ಟಿಂಗು ಎಲ್ಲ ತುಂಬ ಜನ ಕೇಳೋ ಅಂಥ ಜೈಹೋ ತಳಿಯ ಒಂದು ಸಸಿ ಬಗ್ಗೆ ಇವತ್ತು ಒಂದು ಮಾಹಿತಿ ಕೊಡೋಕೆ ಬಂದಿದ್ದೀನಿ. ನೋಡ್ತಿರ್ಬೋದು, ಈಗ ಸಂಜೆ ಬಂದು ಸ್ಪ್ರೇಯಿಂಗ್ ಎಲ್ಲ ಬಂದು ಸಂಜೆ ಮಾಡ್ತಿದ್ದಾರೆ. ಸೊ ಮತ್ತು ಫ್ರೂಟ್ ಸೆಟ್ಟಿಂಗ್ ಲೆಕ್ಕಾಚಾರಕ್ಕೆ ಬರೋದಾದರೆ ಬನ್ನಿ ಈಗ ನೋಡೋಣ. ಫ್ರೂಟ್ ಸೆಟ್ಟಿಂಗ್ ನೋಡೋದಾದರೆ ನೀವು ಗಮನಿಸಿ, ಈಗ ಒಂದು ಒಂದು ಇದರಲ್ಲಿ ತಗೊಂಡೋದಾದರೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಸುಮಾರು ಒಂದು ಏಳು ಆರು ಐದು ಈ ಥರ ಎಲ್ಲ ಫ್ಲವರ್ ಸೆಟ್ಟಿಂಗ್ ಆಗಿದೆ. ಇನ್ನು ಕಾಯಿಗಳು ಹಿಡ್ದಿರೋದನ್ನ ಗಮನಿಸಿ, ಫ್ರೂಟ್ ಸೆಟ್ಟಿಂಗಲ್ಲಿ ತುಂಬಾ ಚೆನ್ನಾಗಿದೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟಿದೆ ಇದರಲ್ಲಿ. ಸೊ ನೀವು ಗಮನಿಸೋದಾದರೆ ನಿಮಗೆ ಸರಿಸುಮಾರು ಐದರಿಂದ ಎಂಟು ಕಾಯಿ ಒಂಬತ್ತು ಕಾಯಿ ಅಷ್ಟು ಫ್ರೂಟ್ ಸೆಟ್ಟಿಂಗು ಇದರಲ್ಲಿ ಆಗಿದೆ ಸ್ನೇಹಿತರೆ. ಸೊ ಇನ್ನು ಉಳಿದೆಲ್ಲ ಮಾಹಿತಿ ಮತ್ತು ಸಸಿಗಳ ವಿಚಾರ ಎಷ್ಟು ದಿನ ಆಗಿದೆ ಇದನ್ನೆಲ್ಲ ನಾನು ಹೇಳೋದಕ್ಕಾಗೋದಿಲ್ಲ. ಆ್ಯಕ್ಚುಲಿ ಫಾರ್ಮರ್ನ ಮಾತಾಡಿಸಿ ಅವ್ರ ಹತ್ರ ಮಾಹಿತಿ ತಗೊಂಡಾಗಲೇ ನಮಗೆ ಗೊತ್ತಾಗೋದು. ಇನ್ನು ಗಿಡದ ವಿಷ ಅಗಲ ಎಲ್ಲ ನೀವು ಗಮನಿಸೋದಾದರೆ ಈ ಕಡೆಯಿಂದ ಗಮನಿಸಿ ನೋಡಿ ಎಷ್ಟಾಗಲ ಇದೆ ಅಂತ ಹೇಳ್ಬಿಟ್ಟು ಡಬಲ್ ಸೈಡ್ ಕಟ್ಟಿದ್ದಾರೆ, ಡಬಲ್ ಕಡ್ಡಿ ಹಾಕಿದ್ದಾರೆ. ಸೊ ಇದನ್ನು ನೀಟಾಗಿ ನೋ ಯಾಕಂತ ಹೇಳಿದ್ರೆ ಡಬಲ್ ಕಡ್ಡಿ ಹಾಕೋದ್ರಿಂದ ಒಂದು ಉಪಯೋಗ ಏನಂದರೆ, ನಾವು ಸಿಂಗಲ್ ಕಡ್ಡಿ ಹಾಕಿದಾಗ ಇಲ್ಲೇನಾಗುತ್ತೆ, ಒಂದು ಒಂದೇ ಒಂದು ವೈರ್ ಎಳೆದು ಎಲ್ಲ ಸೇರಿಸಿ ಒಂದಕ್ಕೆ ಕಟ್ಟಿದಾಗ ಏನಾಗುತ್ತೆ, ಗಿಡ ಒಳಗಡೆ ಎಲ್ಲ ಪ್ರೆಸ್ ಆಗೋಗುತ್ತೆ. ಆ ರೀತಿ ಪ್ರೆಸ್ ಆದಾಗ ಏನಾಗುತ್ತೆ, ಒಳಗಡೆ ಸೆಂಟ್ರಲ್ಲೇ ಏನಾಗುತ್ತೆ, ಫ್ರೂಟ್ ಸೆಟ್ಟಿಂಗ್ ಅನ್ನೋದು ಚೆನ್ನಾಗಿ ಆಗೋದಿಲ್ಲ. ಆದ ಕಾರಣ ಈ ರೀತಿ ಮಾಡಿದಾಗ ಏನಾಗುತ್ತೆ, ಇಲ್ಲಿ ಗಮನಿಸಿ ಲೈನಿಂದ ಲೈನ್ಗೆ ಇಷ್ಟಾಗಲ ಇದೆ. ಸೊ ಇದರಲ್ಲಿ ಏನಾಗುತ್ತಪ್ಪ ಅಂತ ಹೇಳಿದ್ರೆ, ಒಂದು ಸೈಡಲ್ಲಿ ಈ ಕಡೆ ಬರೋ ಬಳ್ಳಿಗಳನ್ನ ಈ ಕಡೆ, ಆ ಕಡೆ ಬರೋ ಬಳ್ಳಿಗಳನ್ನ ಆ ಕಡೆ ಕಟ್ಟಿದಾಗ ಏನಾಗುತ್ತೆ, ಈ ಸೈಡ್ಸ್ ಎಲ್ಲ ಏನಿದೆ ಫ್ಲವರ್ ಸೆಟ್ಟಿಂಗ್ ಅನ್ನೋದು ತುಂಬಾ ಚೆನ್ನಾಗಾಗುತ್ತೆ. ಇದನ್ನೇ ನಾವೇನು ಮಾಡ್ತೀರಿ, ಎಲ್ಲ ಕೂಡಿಸಿ ನೋಡಿ ಎರಡು ಲೈನ್ಲ ಒಂದೇ ಕಡೆ ಕೂಡಿಸಿ ಕಟ್ಟಿದಾಗ ಏನಾಗುತ್ತೆ, ಗಿಡ ಎಲ್ಲ ಒಂದೇ ಕಡೆ ಮುದ್ದೆ ಥರ ಆಗೋಗಿ ನಮಗೆ ಈಲ್ಡ್ ಅನ್ನೋದು ಕಡಿಮೆ ಬರ್ತದೆ. ಯಾವತ್ತೂ ಅಷ್ಟೇ ಯಾವುದೇ ಬೆಳೆ ಮಾಡಲಿ ಗಾಳಿ ಚೆನ್ನಾಗಿ ನುಗ್ಗಿದ್ರೇ ಹೂವು ಪಿಂದೆ ಚೆನ್ನಾಗಿ ಕಚ್ಚೋದು. ಆದ ಕಾರಣಕ್ಕೆ ಈ ಥರ ಈ ಥರ ಅಗಲವಾಗಿ ಇದ್ದಾಗ ಫ್ರೂಟ್ ಸೆಟ್ಟಿಂಗ್ ಅನ್ನೋದು ಚೆನ್ನಾಗಾಗುತ್ತೆ ಸ್ನೇಹಿತರೆ. ಇಲ್ಲಿ ನೋಡಿ ಗಮನಿಸ್ಬೋದು, ಈ ಥರ ಗಾಳಿ ಇದ್ದಾಗ ಈ ರೀತಿಯಲ್ಲಿ ನೀಟಾಗಿ ಫ್ರೂಟ್ ಸೆಟ್ಟಿಂಗ್ ಅನ್ನೋದು ತುಂಬಾ ಚೆನ್ನಾಗಾಗುತ್ತೆ. ಒಂದು ಸರ್ತಿ ಪಿಂದೆ ಕಚ್ಕೊಂಡ್ಬಿಡ್ತಂದ್ರೆ ಆಮೇಲೆ ಅದು ಉದುರೋಂಥ ಚಾನ್ಸಸ್ ಇರಲ್ಲ. ಸೊ ಇನ್ನೊಂದೇನೆಂದರೆ ಈ ರೀತಿ ಕಟ್ಟೋವಾಗಲೂ ಅಷ್ಟೇ ಆ ಥರ ಬೀಳಬಾರ್ದು. ಒಂದು ಸ್ವಲ್ಪ ದಿನ ಬಿಟ್ಟು ಒಂದು ಸ್ವಲ್ಪ ಫ್ಲವರ್ ಸೆಟ್ಟಿಂಗ್ ಆದಮೇಲೆ ಕಟ್ಟೋದು ತುಂಬಾ ಪ್ರಮುಖವಾದ ಪಾತ್ರ ವಹಿಸುತ್ತೆ. ಈಗ ಇನ್ನು ಉಳಿದೆಲ್ಲ ಮಾಹಿತಿ ಬಂದು ರೈತರ ಹತ್ರ ತಗೋಣ ಬನ್ನಿ. ಹಾಂ, ನಮಸ್ತೆ ಅಣ್ಣ, ನಿಮ್ಮ ಹೆಸರು ಮತ್ತು ನಿಮ್ಮ ಊರು ಅಣ್ಣ?
ನಮಸ್ಕಾರ ಸರ್. ಸರ್, ನಾನು ದಿನ್ನೇರವಳ್ಳಿ ಅಂತ ಶಾಂತಕುಮಾರ, ಖಾಸಗಿ ಶಾಲೆನಾಗ ಟೀಚರಾಗಿ ಕೆಲಸ ಮಾಡ್ತೀನಿ.
ಶಾಂತಕುಮಾರ್ ಸರ್, ಟೀಚರಾಗಿ ಕೆಲಸ ಮಾಡಿಕೊಂಡು ಅಗ್ರಿಕಲ್ಚರ್ನ ಯಾಕೆ ಸರ್ ಬಿಟ್ಟಿಲ್ಲ ನೀವು?
ನಮ್ಮ ಇದು ವಂಶ ಪಾರಂಪರ್ಯವಾಗಿ ಬಂದಿರೋದು ಸರ್, ಬಿಡಂಗಿಲ್ಲ.
ಸೊ ಬಿಡಂಗಿಲ್ಲ. ಹಾಂ
ಎಷ್ಟೇ ಸರ್ಕಾರಿ ಕೆಲಸ ಇದ್ದರೂ ಕೂಡ ನಮ್ಮ ಒಂದು ಮನೆತನಗಳಲ್ಲಿ ನಾವು ಈ ವ್ಯವಸಾಯನ ಸ್ವಲ್ಪ ಮಾಡಿದ್ರೇ ನಮಗೇನಾದರೂ ಒಂದು ಸ್ವಲ್ಪ ಮೋಕ್ಷ ಬರ್ತಾಯಿದೆ.
ಹಾಂ ಹ್ಞೂ ಹಾಂ ಸರ್, ಪ್ರಮುಖವಾಗಿ ನೀವು ಟೊಮೊಟೊ ಎಷ್ಟು ವರ್ಷಗಳಿಂದ ಬೆಳೀತಾ ಇದ್ದೀರಾ?
ಹ್ಞೂ ಸುಮಾರು ನಮ್ಮ ತಂದೆಯವರು ಬೆಳೀತಿದ್ರು, ನಮ್ಮ ನಾವು ಬೆಳೀತಾ ಇದ್ದೀವಿ ಸರ್.
ಹಾಂ
ನಮ್ಮ ತಾತನವ್ರ ಕಾಲದಲ್ಲಿ ಆಲೂಗಡ್ಡೆ ಟೊಮಾಟೊ ಯಾವುದೋ ನಾಟಿ ಹಾಕೋರಂತೆ ನೆಲದ ಮೇಲೆ.
ಹಾಂ ಹಾಂ
ಆಮೇಲೆ ನಾವು ಬಂದಂಗೆ ದಿನ ಕಳೆದಂಗೆ ವೈಜ್ಞಾನಿಕವಾಗಿ ಬಂದಂಗೆ ಕೃಷಿ ನಿಮ್ಮಂಥವ್ರ ಮಾರ್ಗದರ್ಶನದಿಂದ ಕಡ್ಡಿ ಹಾಕಿ ಅದಕ್ಕೇನೇನು ಬೇಕು ಆ ರೀತಿ ಹೈಬ್ರಿಡ್ಗಳೆಲ್ಲ ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಹಾಂ ಹಾಂ ಹೋದ ಹೋದ ವರ್ಷ ನಾಟಿ ಮಾಡಿದಿರಾ ಟೊಮೊಟೊ?
ನಾವು ಪ್ರತಿ ವರ್ಷ ಮಾಡ್ತೀವಿ.
ಅಣ್ಣ, ಸೀಸನ್ಗೆ ಮಾಡ್ತೀರಾ ಅಥವಾ ಯಾವಾಗ ವರ್ಷದಲ್ಲಿ ಯಾವ ಟೈಮಲ್ಲಿ ಮಾಡ್ತೀರಾ?
ನಂದು ಸೀಸನ್ಗೆ ಮಾಡಿ ಸಾವಿರದ ಒಂಬೈನೂರು ರೂಪಾಯಿ ಬಾಕ್ಸ್ ಹೋಗಿತ್ತು ಸರ್, ಟಾಪ್ ರೇಟ್.
ಟಾಪ್ ರೇಟಲ್ಲಿ ಹೋದ ವರ್ಷನಾ?
ಹ್ಞೂ
ತುಂಬ ಸಂತೋಷ ಸರ್. ಈಗ ಪ್ರಮುಖವಾಗಿ ಬಂದಾಗ ತಳಿ ವಿಚಾರಕ್ಕೆ ಬರಬೇಕಾಗುತ್ತೆ. ಸಸಿ ನಾವು ನಾಟಿ ಮಾಡೋಕ್ಕೆ ಮೊದಲು ತಳಿ ವಿಚಾರಕ್ಕೆ ಬಂದಾಗ ಯಾವುದು ಚೂಸ್ ಮಾಡ್ಕೊತೀರಾ ನೀವು?
ಹ್ಞೂ ಹ್ಞೂ
ಯಾವಾಗಲೂ ಯಾವ್ದು ಬೆಳೀತಾ ಇದ್ರಿ?
ನಾವು ಸಾಮಾನ್ಯವಾಗಿ ಹಾಕೋದು ಸಾಹು.
ಸಾಹು.
ಸಾಹು
ಹಾಂ, ಈಗ ಈ ವರ್ಷ ವಿಭಿನ್ನವಾಗಿ ಜೈಹೋ ತಳಿನ ಚೂಸ್ ಮಾಡ್ಕೊಂಡಿದೆ, ಇದಕ್ಕೆ ಕಾರಣ?
ಇವ್ರು ನಮ್ಮ ಸ್ನೇಹಿತರು ಮಂಜಣ್ಣವರು, ಇವರೆಲ್ಲ ರೈತರು, ದೊಡ್ಡ ದೊಡ್ಡ ರೈತರು ಇವರು.
ಹಾಂ,
ನಾನು ಸಹ ಹಾಂ ಇವ್ರು ದೊಡ್ಡ ರೈತರು, ಎಕರೆಗಳು ಗಟ್ಟಿ ಹಾಕ್ತಾರೆ.
ಇವರೆಲ್ಲ ದೊಡ್ಡ ರೈತರು. ಹಾಂ ಹಾಂ
ನಾನು ಬೇರೆಯವ್ರ ಜಮೀನು ತಗೊಂಡು ಏನೋ ಒಂದು ಇರಲಿ ಅಂದ್ಬಿಟ್ಟು ಕುಲ್ಕಸ್ಬು ಅಂತೇಳಿ ಮಾಡ್ತಾಯಿದ್ದೀನಿ.
ಹಾಂ ಹ್ಞೂ ಮಾಡ್ತಾಯಿದ್ದೀರಾ.
ಜಮೀನು ನಂದಲ್ಲ, ನೀರು ಕೂಡ ನಂದಲ್ಲ.
ಹಾಂ
ವಿಶ್ವಾಸಕ್ಕೆ ನನ್ನ ತಮ್ಮ, ನಮ್ಮ ನಮ್ಮಮ್ಮ ನಮ್ಮಮ್ಮ ನಮ್ಮ ತಾಯಿಯವರ ತಂಗಿ ಮಗನು ಬೋರ್ ಹಾಕಿದ್ದಾನೆ, ಅವನು ನೀರು ಸ್ವಲ್ಪ ಕೊಡ್ತಾನೆ.
ಹಾಂ ಹ್ಞೂ ಸೊ ಬೇರೆಯವರ ನೀರು ಬಳಕೆ ಮಾಡಿಕೊಂಡು ನೀವು ಬೆಳೆ ಅನ್ನೋದು ಮಾಡ್ತಿದ್ದೀರಾ ಸರ್.
ಹ್ಞೂ
ಈಗ ಜೈಹೋ ಅನ್ನೋ ತಳಿ ನೀವು ಆಲ್ರೆಡಿ ಬೆಳೆದಿದ್ದೀರಾ, ಯಾವ ರೀತಿ ಇದೆ ಸರ್ ನಿಮ್ಮ ಎಕ್ಸ್ಪೀರಿಯನ್ಸ್?
ಹೌದು ಸರ್, ಬೆಳೆದಿದ್ದೀವಿ ಮಾಡಿ.
ಯಾಕಂತ ಹೇಳಿದ್ರೆ ನಮ್ಮ ಕಡೆ ಬಂದು ಸುಮಾರು ಎಲ್ಲರೂ ಜೈ ಬಾಹು, ಸಾಹು ಇಂಥದ್ರ ಮೇಲೆ ಹೋಗ್ತಾರೆ.
ಸಾಹು ಹಾಕ್ತಾರೆ. ನಾವು ನಾವು ಮುಂಚೆ ಎಲ್ಲ ಸಾಹು ಹಾಕ್ತಾಯಿದ್ವಿ.
ಹಾಂ
ಅದು ಸಾಹು ಈಗೆಲ್ಲನೂ ಸ್ವಲ್ಪ ಸುತ್ಕೊಂಬಿಡ್ತದೆ.
ಹಾಂ
ಆದ್ದರಿಂದ ನಾವು ಇದಾಗ್ತಾಯಿದ್ದೀರಿ, ಜೇಹು ಹಾಕ್ತಾಯಿದ್ದೀರಿ.
ಜೈಹೋ ಆಗ್ತಾ ಇದ್ದೀರಾ.
ಹ್ಞೂ, ಹೌದು ಸರ್.
ಓಕೆ ಸರ್, ಜೈಹೋದಲ್ಲಿ ಒಟ್ಟಾರೆ ಈಲ್ಡ್ ಗಮನಿಸೋದಾದರೆ ನಿಮಗೆ ಸಾಹೋಗಿಂತ ಏನೋ ಪರ ಬೆಟರ್ ಅನಿಸ್ತಾ ಇದೆಯಾ ಅಥವಾ ಯಾವ ರೀತಿ ಬೆಟರ್ ಅನಿಸ್ತಾ ಇದೆಯಾ?
ಬೆಟ್ ಬೆಟರ್ ಅನಿಸ್ತಾ ಇದೆ ಸರ್. ಹೌದು ಸರ್.
ಓಕೆ ಸರ್, ಇನ್ನು ಉಳಿದೆಲ್ಲ ವಿಚಾರಕ್ಕೆ ಬರೋಣ ಸರ್. ಈಗ ಲೈನ್ ಸ್ಪೇಸಿಂಗ್ ಬಂದು ನೀವು ತುಂಬಾ ಕೊಡಿಸಿದ್ದೀರಾ ಇಲ್ಲಿ, ಇದು ಸರ್ ಕೈಯಲ್ಲಿ ಮಾಡಿಸಿರೋ ಶಾಂತಕುಮಾರ್ ಅವ್ರ ಕೈಯಲ್ಲಿ.
ಹೌದು ಸರ್. ಹ್ಞೂ,
ಸೊ ಎಷ್ಟು ವಿಸ್ ಎಷ್ಟು ಡಿಸ್ಟೆನ್ಸ್ ಕೊಡಿಸಿದ್ದೀರಾ?
ಐದೂವರೆ ಅಡಿ ಸರ್, ಬೆಡ್ಡಿಂದ ಬೆಡ್ಡಿಗೆ ಐದೂವರೆ ಅಡಿ, ನಾರಿಂದ ನಾರಿಗೆ ಒಂದೂವರೆ ಅಡಿ ಹಾಕಿದ್ದೀವಿ.
ಐದೂವರೆ ಅಡಿ. ಹಾಂ, ಒಂದೂವರೆ ಅಡಿ.
ಹೌದು ಸರ್.
ನಂತರ ಸರ್, ಲ್ಯಾಂಡ್ ಪ್ರಿಪ್ರೇಷನ್ಗೂ ಒಂದು ಪ್ರಾಮುಖ್ಯತೆ ಕೊಡಬೇಕಾಗುತ್ತೆ.
ಹೌದು ಹೌದು.
ಸೊ ಲ್ಯಾಂಡ್ ಪ್ರಿಪ್ರೇಷನ್ ವಿಚಾರಕ್ಕೆ ಬಂದಾಗ ಯಾವ ರೀತಿ ಪ್ರಿಪೇರ್ ಮಾಡ್ತೀರಾ ಸರ್ ನೀವು?
ನಾಟಿ ಗೊಬ್ಬರ ಮತ್ತು ಕಾಂಪ್ಲೆಕ್ಸ್ ಎಲ್ಲ ಹಾಕ್ತೀವಿ, ಕೋಳಿ ಗೊಬ್ಬರ ಎಲ್ಲ ಹಾಕಿದ್ವಿ.
ಹ್ಞೂ
ಹಾಕಿ ಎಲ್ಲ ಬೆಡ್ಡು ಪ್ರಿಪ್ರೇಷನ್ ಮಾಡ್ಕೊಳ್ತೀವಿ.
ಹಾಂ,
ಆಮೇಲೆ ಬೆಡ್ ಹಾಕ್ಬಿಟ್ಟು ಆಮೇಲೆ ಇದು ಮಾಡ್ಕೊಂಡು ಹಾಕ್ತಾರೆ.
ಓಕೆ ಸರ್, ಓಕೆ.
ಹಾಂ,
ಇದೊಂದು ಇದು. ಮತ್ತು ಶಾಂತಕುಮಾರ್ ಸರ್, ನೀವು ಮಲ್ಚಿಂಗ್ ಪೇಪರು ಮೊದಲಿಂದ ಯೂಸ್ ಮಾಡ್ತಾಯಿದ್ರಾ?
ಹ್ಞೂ
ಅಂದರೆ ಮೊದಲಿಂದ?
ಇಲ್ಲ ಸರ್, ನಾವು ಮಂಚಿಂಗ್ ಪೇಪರೆಲ್ಲ ಒಂದು ಎಂಟು ಹತ್ತು ವರ್ಷದಿಂದ ಈಚೆನೇ ಮಂಚಿಂಗ್ ಪೇಪರ್ಗೆ ಬಂದಿದ್ದು.
ಹ್ಞೂ ಹಾಂ,
ಮಂಚಿಂಗ್ ಪೇಪರೆಲ್ಲ ಮೊದಲು ಹಾಕ್ತಿರಲಿಲ್ಲ, ಸೂಪರಾಗಿ ಇನ್ನೂ ಚೆನ್ನಾಗಿ ಬೆಳೀತಾ ಇದ್ವಿ.
ಹಾಕಿರಿಲ್ಲ. ಹಾಂ
ಇವಾಗಾದ್ರೂ ಈ ವೈರಸ್ಸು, ಈ ಹಲವಾರು ರೋಗಗಳು, ವಿಪರೀತ ರೋಗ ಸರ್.
ಹಾಂ ಹಾಂ
ಇಷ್ಟು ಮಾತ್ರ ಬೆಳಿಬೇಕಾದ್ರೆ ಒಂದು ಒಂದೂವರೆ ಲಕ್ಷ ರೂಪಾಯಿ ಖರ್ಚು ಬರ್ತದೆ.
ಹಾಂ ಖರ್ಚು ಬರ್ತದೆ.
ಹ್ಞೂ
ಎಷ್ಟು ಎಕರೆ ವಿಸ್ತೀರ್ಣ ಇದೆ ಇದೊಂದು?
ಇದು ಒಂದು ಇಪ್ಪತ್ತು ಗುಂಟೆ ಇದೆ ಸರ್.
ಇಪ್ಪತ್ತು ಗುಂಟೆ.
ಹ್ಞೂ
ಅರ್ಧ ಎಕರೆಗೆ ಒಂದು ಲಕ್ಷ ರೂಪಾಯಿ ಖರ್ಚು ಮಾಡ್ತಾರೆ.
ಅರ್ಧ
ಹ್ಞೂ ಬರುತ್ತೆ. ಕೂಲಿ ವರ್ಕ್ ಜಾಸ್ತಿ ಸರ್.
ಈಗ ನಾನು ಒಂದು ಲಕ್ಷ ರೂಪಾಯಿ ಖರ್ಚು ಮಾಡ್ತೀರಿ ನಮ್ಮ ಕಡೆ ಅಂತ ಹೇಳಿದ್ರೆ ಯಾರು ನಂಬೋದಿಲ್ಲ.
ಹ್ಞೂ ಹ್ಞೂ
ನಾನು ಯಾಕಂದ್ರೆ ನಾನು ರೈತನೇ, ನಾನು ಲಾಸ್ಟ್ ಟೈಮ್ ಒಂದು ಲಕ್ಷ ಇಪ್ಪತ್ತು ಸಾವಿರ ಆಗಿದೆ ಅಂದರೆ ನಂಬೋದಿಲ್ಲ. ನಾವು ಕೊಟ್ಟಿಗೆ ಗೊಬ್ಬರನೇ ಸುಮಾರು ಒಂದು ಮೂವತ್ತು ಸಾವಿರ ರೂಪಾಯಿ ಕೊಟ್ಟಿಗೆ ಗೊಬ್ಬರ ಹೊಡಿತೀರಿ.
ಹೌದು ಹ್ಞೂ ಸರ್.
ಹ್ಞೂ, ಕಡ್ಡಿ ವಿಚಾರ ಇದೆಲ್ಲ ಬಂದಾಗ ಎಷ್ಟು ಖರ್ಚು ಬರುತ್ತೆ?
ಹ್ಞೂ ಹ್ಞೂ
ಈ ಕಡ್ಡಿ ಅದೆಲ್ಲ ಒಂದು ಸಾರಿ ತಗೊಂಬಿಟ್ರೆ ಅದು ಯೂಸ್ ಆಗ್ತದೆ, ಮಾಡ್ಕೋಬೋದಲ್ಲ ಸರ್.
ಹಾಂ, ಒಂದು ಒಂದು ನಾಲ್ಕು ಬೆಳೆಗೆ ಮಾಡ್ಕೋಬೋದು.
ಒಂದು ಸಾರಿ ಬಂಡವಾಳ ಅದೆಲ್ಲ ಪೇಪರ್ ಅದೆಲ್ಲನೂ
ಹಾಂ ಸರ್. ಹ್ಞೂ
ಈ ಈ ಈ ಬೆಳೆನಾಗ
ಆವತ್ತಿಂದ ಅವಾಗ ಬೆಳೆಗೆ.
ಹ್ಞೂ
ನನಗಿಂತೂ ಶ್ರಮಜೀವಿ ಯಾರು ಅಂದ್ರೆ ನನ್ನ ಹೆಂಡ್ತಿ.
ಅಲ್ಲಿ ಸ್ನೇಹಿತರೆ ಗಮನಿಸ್ಬೋದು ನೀವು, ಅವ್ರ
ಹ್ಞೂ
ಹ್ಞೂ,
ಗಮನಿಸ್ಬೋದು ನೀವು, ಆ ಅಕ್ಕ ಬಂದು ಸ್ಪ್ರೇಯಿಂಗ್ ಮಾಡ್ತಿದ್ದಾರೆ. ಆ ಸ್ಪೀಡ್ನ ನೀವು ಗಮನಿಸ್ರಿ ಒಂದ್ಸಲಿ, ಸ್ವಲ್ಪ ತೀಕ್ಷ್ಣವಾಗಿ ಝೂಮ್ ಮಾಡ್ತೀನಿ, ಅಲ್ಲಿ ನೋಡಿ. ಇದಕ್ಕಿನ್ನ ಒಂದು ಒಂದು ಹೆಂಗಸರಾಗಿ ಅಷ್ಟು ಕೆಲಸ ಆ ರೀತಿ ಎಲ್ಲ ಮಾಡ್ತಿದ್ದಾರೆ ಅಂದರೆ ಒಂದು ಮೆಚ್ಚಲೇಬೇಕಾದ ವಿಚಾರ.
ಇವರು ಸ್ಕೂಲ್ಗೆ ಹೋಗ್ಬಿಡ್ತಾರೆ ಸರ್,
ಈಗ ನೀವು ಇಲ್ದೇ ಇರೋ ಟೈಮಲ್ಲಿ ಆ ಎಕ್ಕ ಮೇಂಟೆನೆನ್ಸ್ ಎಲ್ಲ.
ಅವರೇ ಎಲ್ಲ ಅವರೇ
ನಮ್ಮ ಹೆಂಡ್ತಿ ಬಗ್ಗೆ ಎರಡು ಮಾತು ಮಾತಾಡಬೇಕು.
ಆ ಖಂಡಿತ ಖಂಡಿತ ಹೇಳಿ, ಶೇರ್ ಮಾಡ್ಕೊಳ್ಳೋದು ವೈಯಕ್ತಿಕ ವಿಚಾರ, ಪರವಾಗಿಲ್ಲ.
ಮಾಡಿ.
ನಾನು ಒಂದು ಕ್ವಶನ್ ಕೇಳಿದ್ದೀನಿ, ಒಂದು ಹೆಣ್ಣು ಮನೆಯ ಕಣ್ಣು ಅಂತಾರೆ, ಅರ್ಥ ಆಯ್ತಾ?
ಹ್ಞೂ ಹಂಡ್ರೆಡ್ ಪರ್ಸೆಂಟ್.
ಕಣ್ಣಿಲ್ಲ ಒಂದು ಒಂದು ಮನುಷ್ಯನಿಗೆ ಕಣ್ಣು ಎಷ್ಟು ಪ್ರಾಮುಖ್ಯತೆ ಇರ್ತದೋ ಒಂದು ಹೆಣ್ಣಿಗೂ ಅಷ್ಟೇ ಪ್ರಾಮುಖ್ಯತೆ ಇರ್ತದೆ.
ಹ್ಞೂ ಹೌದು ಸರ್.
ನಿಮ್ಮ ಸತಿಯವರು, ನಿಮ್ಮ ಹೊಂದಾಣಿಕೆ, ನೀವು ಅವ್ರ ಬಗ್ಗೆ ಹೇಳ್ಬೇಕಂದಾಗಲೇ ಒಂಥರ ಖುಷಿ ಆಯಿತು.
ಹ್ಞೂ ಹ್ಞೂ
ಸೊ ಯಾವ ರೀತಿ ಇದೆ ನಿಮ್ಮ ಸಪೋರ್ಟ್?
ಸರ್, ಅವ್ರು ಪ್ರತಿಯೊಂದಕ್ಕೂ ಸಹ ಯಾವುದೋ ಒಂದು ವಿಚಾರ ಬರಲಿ ಹೇಳಿ, ನಾನು ಇದ್ದೀನಿ ಮೇಷ್ಟ್ರೆ, ನೀನು ಮುಂದಕ್ಕೆ ನುಗ್ಗು ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ನನ್ಗೆ ಒಂದು ಸ್ಫೂರ್ತಿ ನನ್ನ ಹೆಂಡ್ತಿ, ನನ್ನ ಗೆಳೆಯರು, ನನ್ನ ಹೆಂಡ್ತಿ, ನಮ್ಮೂರಿನ ಜನ ಎಲ್ಲ ನನಗೆ ಏನಾದ್ರು ತೊಂದರೆ ಇಲ್ಲ ಸರ್.
ಸಂತೋಷ ಸರ್, ಹಾಗೆ ಇರಬೇಕು. ಹ್ಞೂ ಹಾಂ, ಓಕೆ ಅಣ್ಣ, ಓಕೆ ಅಣ್ಣ, ಇದು ಒಂದು ಒಂದು ಉತ್ತಮವಾದ ಉದಾಹರಣೆ ಕೊಟ್ಟಿದ್ದೀರಾ. ಮತ್ತು ಈಗ ಇನ್ನು ಗಿಡದ ವಿಚಾರಕ್ಕೆ ಬಂದಾಗ, ಈಗ ನಾನು ಪ್ರೆಸೆಂಟು ನೋಡಿ ನೋಡಿದ ಕಡೆ ಸೊ ವೈರಸ್ ಗಿಡ ಅನ್ನೋದು ಪ್ರಮುಖವಾಗಿ ಇವಾಗ ಕಾಡುವಂಥ ಪ್ರಾಬ್ಲಮ್ಮು.
ಹ್ಞೂ
ಇನ್ನು ಇಲ್ಲಿಂದ ಆಚೆಗೆ ಬಿಸಿಲು ರೈಸ್ ಆದರೆ ತೊಂದರೆ ಸ್ಟಾರ್ಟ್ ಆಗುತ್ತೆ. ಸೊ ಈಗ ಪ್ರಾಥಮಿಕ ಹಂತಕ್ಕೆ ಏನೂ ಕಾಣಿಸ್ತಿಲ್ಲ.
ಹ್ಞೂ
ಸೊ ಇದಕ್ಕೆ ಯಾವ ರೀತಿ ಮೇಂಟೆನೆನ್ಸ್ ಮಾಡಿದ್ದೀರಾ?
ನಮಗೆ ಒಬ್ಬ ಸ್ಪ ಟೊಮಾಟೊ ಸ್ಪೆಷಲಿಸ್ಟ್ ಎಲ್ಲ ಆತನ ಒಬ್ಬ ರೈತ ಮಿತ್ರನ ಸಿಕ್ಬಿಟ್ಟವ್ರೆ, ಪವನ್ ಶಂಕರ್ ಅಂತ ತುಮಕೂರಿನವರು, ಕುಣಿಗಲ್ ಕಡೆಯವರು.
ಹಾಂ ಹಾಂ Okay okay.
ಆತನು ನಮ್ಮ ನಮಗಿಂತೂ ಜಾಸ್ತಿ ಇಂಟ್ರೆಸ್ಟು.
ಹ್ಞೂ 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 ಹ್ಞೂ
ತೋಟಕ್ಕೆ ಔಷಧಿ ಬಿಟ್ರಾ, ಗೊಬ್ಬರ ಬಿಟ್ರಾ, ಅದು ಏನು ಫರ್ಟಿಲೈಸರ್ ಇದೆಯೋ ಮಾರ್ಕೆಟ್ ಬೆಲೆಗಿಂತೂ ನಮ್ಗೊಂದು ಸ್ವಲ್ಪ ಕಡಿಮೆನೇ ಕೊಡ್ತಾರೆ.
ಹ್ಞೂ
ರೈತರಿಗೆ ಒಂದು ಅದ್ಭುತವಾದ ಒಂದು ಆಶಾಕಿರಣ.
ಸರ್ ಅಲ್ಲಿಂದ ತರಿಸ್ತೀರಾ ಅಥವಾ ಹೆಂಗೆ ಅಂತ?
ಅಲ್ಲಿಂದ ತರಿಸ್ತೀವಿ, ಅಲ್ಲಿಂದ
ಅವರೇ ತಂದು ಕೊಡ್ತಾರೆ ಸರ್, ಅವರೇ
ಅವರೇ ತಂದುಬಿಡ್ತಾರೆ.
ಹ್ಞೂ ಅವರೇ ತಂದು.
ತಂದು ಮನೆ ತೋಟ ಹತ್ರ ನಿಂತ್ಕೊಂಡು
ನೀವು ಒಂದ್ಸಲ ಹೇಳಿದ್ರಲ್ಲ.
ಹ್ಞೂ
ಹ್ಞೂ
ಪ್ರಯೋಗ ಮಾಡಿ ನೋಡಿಸ್ತಾರೆ ನಮ್ಗೆ, ಹಿಂಗಿಂಗೆ ಮಾಡಬೇಕು ಅಂತ.
ಹಾಂ ಹ್ಞೂ
ಆತನ ಈ ಭಾಗದ ಜನರಿಗೆ ಇವರಿಂದ ಪರಿಚಯ ಆಗಿದ್ದು ಮಂಜುನಾಥ್ ಅವರಿಂದ,
ಸಾರಿಂದ.
ಹೌದು
ನಮ್ಗೆಲ್ಲರೂ ಕೊಂಡು ಮಂಜುನಾಥ್ ಅವರೇ ಹಿಡ್ಕೊಂಬಂದಿದ್ದು ಅವ್ರನ್ನ.
ಓಕೆ ಓಕೆ.
ಮಂಜಪ್ಪನೇನೇನೋ ಮಾಡ್ತಾನೆ ಅಂತ ನಾವು ಸ್ವಲ್ಪ ನೆಗ್ಲೆಕ್ಟ್ ಮಾಡಿದವ್ರೆ.
ಹಾಂ
ಆಮೇಲೆ ಅವ್ರ ಮಹತ್ವ ಗೊತ್ತಾಯಿತು.
ಓಕೆ.
ದುಡ್ಡು ಇರಲಿಲ್ಲದ ಹೋಗ್ಲಿ ಕೊಟ್ಬಿಡ್ತಾರೆ, ಫೋನ್ಪೇ ಮಾಡಂತಾರೆ.
ಹ್ಞೂ
ಭಾಳ ಸಹಕಾರಿ ಬಿಡಿ ಅವರು, ಒಂದು ಅದ್ಭುತವಾದ ದೇವರು
ಓಕೆ ಅಣ್ಣ, ಇಲ್ಲಿ ತನಕ ನೀವು ಒಟ್ಟಾರೆ ಒಂದು ಸ್ಪ್ರೇ ವಿಚಾರಕ್ಕೆ ಬಂದಾಗ ಒಂದು ಎಷ್ಟೆಲ್ಲ ಸ್ಪ್ರೇ ಕೊಟ್ಟಿರ್ಬೋದು ಒಂದು ಅಂದಾಜು?
ಸರ್. ಇದುವರೆಗೂ ನಾವು ಒಂದು ಇಪ್ಪತ್ತು ಸಾವಿರ ರೂಪಾಯಿ ಔಷಧಿಗಳು ಹೊಡೆದಿದ್ದೀನಿ ಸರ್.
ಔಷಧಿಗೆ ಇಪ್ಪತ್ತು ಸಾವಿರ.
ಹೌದು.
ಹ್ಞೂ
ಯಾ ಏನಾದರೂ ಒಂದು ಕೆಲವೊಂದು ಹೆಸರು ಹೇಳೋಕ್ಕಾಗುತ್ತಾ?
ಎಕ್ಸ್ಪೋನಸ್ಸು ಮತ್ತು ಆಕ್ರೋಬಿಟ್ಟು, ಸುಲೇಮನು, ಇನ್ನೂ ಕೆಲವು ಮದ್ದುಗಳು ಮರ್ತಿದ್ದೀನಿ, ಎಲ್ಲ ಬಾಟ್ಲಿಗಳಿಕ್ಕಿದ್ದೀನಿ.
ಹ್ಞೂ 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 ಮೈನ್ ಇದರಲ್ಲಿ ಇದರಲ್ಲಿ ಬರುವಂಥ ಪ್ರಮುಖ ಪ್ರಾಬ್ಲಮ್ ಅಂದರೆ ವೈರಸ್ ಹರಡುವಂಥ
ಸ್ಟೆಪ್ ಬೈ ಸ್ಟೆಪ್ಪು ಅವೆಲ್ಲ ಕೊಡ್ತಾ ಇದ್ದಾರೆ ಸರ್
ಹ್ಞೂ
ರಸ ಹೀರೋ ಕೀಟಗಳು, ಖಂಡಿತಲ್ಲ ಸರ್?
ಕೀಟಗಳು.
ಹೌದು.
ಹೌದು
ಸೊ ಇದನ್ನು ಪ್ರಮುಖವಾಗಿ ಹತೋಟಿಯಲ್ಲಿ ಇಟ್ಕೊಳ್ಳೋದಕ್ಕೆ ಮೈನಾಗಿ ಬೇಕಾಗಿರೋಂಥ ಕೆಲವೊಂದು ಕೆಮಿಕಲ್ಸ್ ಸರ್ ನೀವೊಂದು ಹೇಳೋದಾದ್ರೆ?
ಹ್ಞೂ
ಸರ್. ನಾವು ಅದಕ್ಕೆಲ್ಲನೂ ವೈಟ್ ಪ್ಲೇ ಇದಕ್ಕೆಲ್ಲನೂ ನಾವು ಎಕ್ಸ್ಪೋನಸ್ಸು ಒಂದು ಎರಡು ಕೋಟ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅದು ಏನು ಅಷ್ಟೊಂದು ಇದಿಲ್ಲ. ಆಮೇಲೆ ಎಲ್ಲ ಕ್ಲಿಯರ್ ಆಗಿದೆ.
ಓಕೆ.
ಸುಲೇಮಾನು ಇವೆಲ್ಲ ಒಂದೊಂದು ಸ್ಪ್ರೇ ಕೊಟ್ಕೊಂಬರ್ತೇವೆ. ಒಂದು ಮಾತಿ ಮಾತಿ ಕೊಡ್ತಾ ಇರ್ತೀವಿ ಸರ್. ಒಂದು ಕೋಟ ಅದು, ಒಂದು ಕೋಟ ಇದು ಕೊಡ್ತಾ
ಒಂದು ಪ್ರತಿ ಪ್ರತಿಯೊಬ್ಬ ರೈತರು ಏನಪ್ಪ ಅಂತ ಹೇಳಿದ್ರೆ ಒಂದು ಕೋಟಲ್ಲಿ ಕಂಟ್ರೋಲ್ ಆಗಿ ಗಿಡ ಚೆನ್ನಾಗಿ ಬಂತು ಅಂತ ಹೇಳಿದ್ರೆ ಒಂದೇ ವಿಧವಾದ ಔಷಧಿನ ಬಳಕೆ ಮಾಡ್ತಾರೆ.
ಆಗಿಲ್ಲ. ಹ್ಞೂ
ಇದು ಎಷ್ಟು ಸೂಕ್ತ ಸರ್?
ಹಾಂ, ಅದು ಸೂಕ್ತ ಇಲ್ಲ ಸರ್. ಒಂದೇ ಅದು ಅದೇ ಇದಕ್ಕೆ ಅಂಟ್ಕೊಂಡು ತಿರುಗಿ ಮತ್ತೆ ಅವು ಸ್ಟಾರ್ಟ್ ಆಗ್ತಾ ಇರ್ತಾವಲ್ಲ ಸರ್.
ಮತ್ತೆ ಆ ರೆಸಿಸ್ಟೆನ್ಸ್ ಪವರ್ ಬಂದ್ಬಿಡುತ್ತೆ.
ಅದಕ್ಕೆ ಈಗ ಏನಾಗ್ತದೆ, ನಾವು ಡಾಕ್ಟ್ರ್ ಹತ್ರ ಹೋದರೆ ಒಂದೇ ಇಂಜೆಕ್ಷನ್ ತಗೊಂತಾ ಇದ್ರೆ ಅದು ಅದು ಅಷ್ಟೇ ಕಾಯಿಲೆ ಮೇಲಾಗ್ತದೆ, ಬೇರೆ ಕಾಯಿಲೆ ವಾಸಿ ಆಗೋದಿಲ್ವಲ್ಲ.
ಹಾಂ, ಖಂಡಿತ ಸರ್.
ಹಾಂ, ಅದಕ್ಕೆ ಬೇರೆ ಬೇರೆ ಸ್ಪ್ರೇ ಮಾಡ್ತಾಯಿದ್ರೆ ಬೇರೆ ಬೇರೆ ಯೂಸ್ ಆಗ್ತಾ ಇರ್ತದೆ.
ಒಂದು ಸರ್ತಿ ಹೈಯರ್ ಎಂಡು, ಒಂದು ಸರ್ತಿ ಲೋಯರ್ ಎಂಡು, ಇದು ಮೆಥಡ್ ಚೆನ್ನಾಗಿದೆಯಾ?
ಹ್ಞೂ ಹೌದು ಸರ್, ಚೆನ್ನಾಗಿದೆ ಸರ್.
ಖಂಡಿತ sir. So ಫ್ಲ flower setting, fruit setting ಎಲ್ಲ ತುಂಬಾ ಚೆನ್ನಾಗಿದೆ ಸರ್.
ಹ್ಞೂ
ಗಿಡನ ಇದೇ ರೀತಿ ಮೇಂಟೈನ್ ಮಾಡಿ. ಇನ್ನು ಗೊಬ್ಬರಗಳ ವಿಚಾರಕ್ಕೆ ಬಂದಾಗ ನಾವು ತಿಪ್ಪೆ ಗೊಬ್ಬರ ಅನ್ನೋದು ಒಂದು ಸೆವೆಂಟಿ ಪರ್ಸೆಂಟು ಆರ್ಗ್ಯಾನಿಕ್ ಟೈಪಲ್ಲೇ ಮಾಡ್ತೀರಿ.
ಹೌದು ಸರ್.
ಹೊಂಗೆ ಹಿಂಡಿ, ಬೇವಿನ ಹಿಂಡಿ, ಆರ್ಗ್ಯಾನಿಕ್ ಗೊಬ್ಬರಗಳು ಮತ್ತು ಏನು ತಿಪ್ಪೆ ಗೊಬ್ಬರ ಇದೆ, ಕೋಳಿ ಗೊಬ್ಬರ, ಇದನ್ನು ಹೊರತುಪಡಿಸಿ ಲಘು ಪೋಷಕಾಂಶಗಳು ಮತ್ತು ಡ್ರಿಪ್ ಗೊಬ್ಬರ ಒಂದು ಸ್ವಲ್ಪ ಕೇಳುತ್ತೆ.
ಹ್ಞೂ ಬೇವಿನ ಎಣ್ಣೆ. ಹ್ಞೂ ಹೌದು.
ಸೊ ಇದರಲ್ಲಿ ಬಂದಾಗ ಯಾವ್ದು ಕೊಟ್ಟಿದ್ದೀರಾ ಸರ್?
ಇದು ಡ್ರಿಪ್ ಡ್ರಿಪ್ ಗೊಬ್ಬರ ಕೊಟ್ಟಿಲ್ಲ ಸರ್ ನಾವು. ಟ್ವೆಲ್ ಸಿಕ್ಸ್ಟಿ ಒನ್ನು ನೈನ್ಟೀನಲ್ಲಿ ಏನು ಕೊಟ್ಟಿಲ್ಲ ಸರ್.
ಕೊಟ್ಟೇ ಇಲ್ವಾ? ಕೊಟ್ಟೇ ಇಲ್ಲ.
ಆ ತುಮಕೂರಿನವ್ರು ಪವನ್ ಶಂಕರ್ ಅಂತ ಕೊಡ್ತಾರೆ, ಅದೇ ಗೊಬ್ಬರ ನಾವು ಯೂಸ್ ಮಾಡ್ತಾಯಿದ್ರಿ.
ಹಾಂ ಸರ್, ಅದು ಹೇಳೋದಾದರೆ ಆರ್ಗ್ಯಾನಿಕ್ ಟೈಪ್ ಸಾವಯವ ಪದ್ಧತಿದ ಅಥವಾ ಏನೋ?
ಸಾವಯವ ಪದ್ಧತಿನೇ ಸರ್, ಎಲ್ಲ ಮಿಕ್ಸ್ ಇದೆ ಅಂತೆ ಸರ್. ಅವ್ರು ನಾವೇನು ಅದೇನು ಗೊತ್ತಿಲ್ಲ, ಆರ್ಗಾನಿಕ್ ಟೈಪ್ ಇದೆ, ಎಲ್ಲ ಮಿಕ್ಸ್ ಇದೆ, ಎಲ್ಲ ಗೊಬ್ಬರ ನಿಮ್ಮ M O P D A P ಅದೆಲ್ಲನೂ ಇದೆ ಅಂತ ಹೇಳ್ತಾರೆ.
ಹಾಂ, ಮಿಕ್ಸ್ ಇದೆ. ಸೊ so ಈ ಕಂಪ್ನಿ ಹೆಸರು ಅಥವಾ ಏನಾದರೂ ಹೇಳೋದಾದರೆ?
ಅಶೋಕ ಫರ್ಟಿಲೈಸರ್ಸ್ ಅಂತ,
ಕಂಪ್ನಿ ಕಂಪ್ನಿದು ಅದು ಲೇಬಲ್ಗಳಿದೆ sir, photo ಮಾಡ್ಬೋದು.
okay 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 sir, ಖಂಡಿತ. ಯಾ ಅಶೋಕ ಫರ್ಟಿಲೈಸರ್ಸ್.
ಅಶೋಕ ಫರ್ಟಿಲೈಸರ್ಸ್ ಅಂತ ನಾನು ಓದಿದ್ದೀನಿ. ಅಶೋಕ ಅಶೋಕ ಫರ್ಟಿಲೈಸರ್.
ಅವರು ವಾಟ್ಸಪ್ಪಲ್ಲಿ ಕಳಿಸ್ತಾರೆ ಆಮೇಲೆ ಕ್ಲಿಕ್
ಸೊ ಅದನ್ನು ಅದನ್ನು ಬಳಕೆ ಮಾಡ್ಕೊಂಡು ಮಾಡ್ತಿದ್ದೀರಾ ಒಟ್ಟಾರೆ ಸರ್.
ಹ್ಞೂ ಮಾಡ್ತಾ ಇದ್ದೇವೆ ಸರ್. ಡ್ರೆಂಚಿಂಗ್ ಒಂದು ಸಾರಿ ಮಾಡ್ತೀವಿ ಸರ್, ಒಂದು ಹತ್ತು ಟೆನ್ ಡೇ.
ಹಾಂ, ಹೌದಾ ಸರ್. ಈಗ ವಿಲ್ಟ್ ಪ್ರಾಬ್ಲಮ್ಮು, ಹಾಂ ಸರ್ ತಗೊಂಬನ್ನಿ.
ಇವಾಗ ಅಲ್ಲಿ ಪಾಕೆಟ್ ಇದೆ, ತೊಗೊಂಬರ್ತೀನಿ ರೀ.
ವಿಲ್ಟ್ ಪ್ರಾಬ್ಲಮ್ಮು
ಸರ್ ಇದು
ಏ
ಈಗ ರೈತರು ಕೆಲವೊಬ್ಬ ರೈತರಿಗೆ ಕಾಂಡ ಕೊಳೆ ರೋಗಕ್ಕೂ ಮತ್ತು ವಿಲ್ಟ್ಗೂ ವ್ಯತ್ಯಾಸನೇ ಗೊತ್ತಿಲ್ಲ.
ಹ್ಞೂ ಸರ್, ಹೌದು ಸರ್.
ಸೊ ಕಾಂಡ ಕೊಳೆ ರೋಗ ಅಂದರೆ ಯಾವ ರೀತಿ ಇರುತ್ತೆ, ವಿಲ್ಟ್ನ ಕಂಟ್ರೋಲ್ ಮಾಡ್ಬೋದಾ ಅನ್ನೋ ಇದಕ್ಕೊಂದು ಎಕ್ಸಾಂಪಲ್ ಒಂದು ಇದು ಕೊಟ್ಟರೆ, ವಿವರಣೆ ಕೊಟ್ಟರೆ ಚೆನ್ನಾಗಿರುತ್ತೆ ಸರ್.
ಸರ್ ಅದು ಕಾಂಡ ಕೊರೆಯೋದಂದರೆ ಬುಡದ ಹತ್ರನೇ ಎಲ್ಲ ಕೊರ್ಕೊಂಬಂದ್ಬಿಡ್ತದೆ, ಕೊಳ್ತೋಗ್ಬಿಡ್ತದೆ ಸರ್.
ಕೊಳ್ತೋಗುತ್ತೆ ಕೊಳ್ತೋಗುತ್ತೆ. ಹಾಂ
ಇದು ಇನ್ನೊಂದೇನು ಸರ್ ಕೇಳಿದ್ದು?
ಹಾಂ, ಇದು ವಿಲ್ಟ್ ಸರ್. ಗಿಡ ಈಗ ಒಂದು ಒಂದು ಫ್ರೂಟ್ ಸೆಟ್ಟಿಂಗ್ ಸ್ಟೇಜಿಗೆ ಬಂದಿರುತ್ತೆ, ಗಿಡ ತನ್ನಂತಾನೇ ಒಣಗೋಗುತ್ತೆ.
ವಿಲ್ಟ್ ಅಂದರೆ ಅದು ಎಲ್ಲನೂ ಹುಳ ಥರ ಒಂದು ಬೇರ್ನೆಲ್ಲ ತಿಂತಾ ಇರ್ತದೆ ಸರ್.
ಓಕೆ,
ಆದ್ರಿಂದನೇ ಅದು ಕಾಂಡ ಎಲ್ಲ ಹೋಗ್ಬಿಡ್ತದೆ ಸರ್, ವಿಲ್ಟು ಬಂದ್ಬಿಡ್ತದೆ.
ಹಾಂ ಹಾಂ
ಅದು ಒಂದು ಭೂಮಿನಲ್ಲಿ ಇದ್ದರೆ ಒಂದು ಬದನೆ ಗಿಡ ಆಗಲಿ, ಟೊಮೊಟೊ ಆಗಲಿ, ಆಲೂಗಡ್ಡೆ ಬಿಟ್ಟಂದ್ರೆ ಅದು ಎಲ್ಲ ಟೊಮೊಟೊ, ಆಲೂಗಡ್ಡೆ, ಬದನೆ ಗಿಡ ಎಲ್ಲ ಗಿಡನೂ ಹೂವು, ಸೇವಂತಿ ಹೂವು ಅವೆಲ್ಲ ಒಂದೇ ಸಾರಿ ಬಿಟ್ಬಿಡ್ತದೆ ಸರ್.
ಹ್ಞೂ ಎಲ್ಲ ಗಿಡನೂ ಹೋಗ್ತಾ ಇರುತ್ತೆ. ಹಾಂ ಸರ್, ಅದನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ವಾ?
ಕಂಟ್ರೋಲ್ ಮಾಡೋಕ್ಕಾಗ ಆಗೋದಿಲ್ಲ ಸರ್.
ಕಾಂಡ ಕೊಳೆ ರೋಗ ಅಂತ ಗೊತ್ತಿರುತ್ತೆ, ನೀವು ಡ್ರಿಂಚಿಂಗ್ ಹೇಳಿದ್ರೆ.
ಹಾಂ, ಡ್ರಿ
ಸೊ ನೀವು ಡ್ರಿಂಚಿಂಗ್ ಮಾಡೋದು ಪ್ರಾಮುಖ್ಯತೆ ಯಾವುದಕ್ಕೆ ಕೊಡ್ತೀರ ಅದರಲ್ಲಿ ಡ್ರಿಂಚಿಂಗ್?
ಅದು ಅವರು ಹೇಳಿ ಕೊಡ್ತಾರೆ ಸರ್ ಅಂಗಡಿಗಳಲ್ಲಿ.
ಹಾಂ
ರೆಡೋಮಿಲ್ ಗೋಲ್ಡು ಮತ್ತು ಕ್ಲೋರಾ, ಈ ಸ್ವಲ್ಪ ಈ ಆಕ್ಟ್ರಾ, ಅದು ಯಾವ್ಯಾವ ಒಂದು ನಾಲ್ಕು ಮು ಹಾಂ ಹಾಂ
ಹಾಂ ಸಯಾಮೆಥಾಕ್ಸಮ್ಮು ಒಂದು ಫಂಗಿಸೈಡು, ಒಂದು ಬ್ಯಾಕ್ಟೀರಿಯಾ ನಾಶಕ, ಒಂದು ಇದು ಏನಪ್ಪ ಅಂದರೆ ಕೀಟನಾಶಕ, ಇದು ಮೂರು ಕಾಂಬಿನೇಷನಲ್ಲಿ ಕೊಡು.
ಕೀಟನಾಶಕ ಕಾಂಬಿನೇಷನ್ ಕೊಡ್ತಾರೆ ಸರ್.
ಅದು ಎಷ್ಟು ಸಲ ಡ್ರಿಂಚ್ ಮಾಡ್ತೀರಾ ಸರ್?
ಅದು ಎರಡು ಸಾರಿ ಮಾಡ್ತೀವಿ.
ಹಾಂ
ನಮ್ಮದ್ರಲ್ಲಿ ಆ ಥರ ಏನಿಲ್ಲ. ಇವರು ಪವನ್ ಶಂಕರ್ ಅಂತ ಕೊಡ್ತಾ ಇರೋದ್ರಿಂದ ಅದು ಏನೂ ಇಲ್ಲ, ಮಾಡ್ತಾ ಇಲ್ಲ ಸರ್ ನಮಗೆ.
ಹ್ಞೂ ಖಂಡಿತ ಸರ್.
ನಾವು ಒಂದು ಎರಡು ಸಾರಿ ಟೈಮು ಒಂದು ನಾಟಿ ಮಾಡಿದ್ರೆ ಟೆನ್ ಡೇಸ್ಗೆ ಕೊಡ್ತೀವಿ ಸರ್.
ಹಾಂ
ಅದು ಅದು ಕೊಟ್ಟಾಗ ಇದಾಗುತ್ತೆ ಸರ್,
ಓಕೆ ಸರ್. ಇದರಲ್ಲಿ ನಾನು ನೋಡಿದ ಪ್ರಕಾರ ಎಲ್ಲೂ ಗಿಡನೇ ಹೋದಂಗಿಲ್ಲ.
ಗಿಡ ಹೋಗೋದಿಲ್ಲ ಸರ್.
ಖಂಡಿತ ಸರ್, ತುಂಬ ಚೆನ್ನಾಗಿದೆ.
ಹ್ಞೂ
ಸ್ನೇಹಿತರೆ, ಇಲ್ಲಿ ಗಮನಿಸ್ಬೋದು, ಇದು ಆ್ಯಕ್ಚುಲಿ ಬಂದು ನಾ ಹೇಳಿದ್ನಲ್ಲ, ಮೈಕ್ರೋ ನ್ಯೂಟ್ರಿಯೆಂಟ್ಸು ಫ್ರೂಟ್ ಸೆಟ್ಟಿಂಗ್ ಸ್ಟೇಜ್ಗಳಲ್ಲಿ ತುಂಬಾ ಕೆಲಸ ಮಾಡುತ್ತೆ.
ನೋಡಿ ಸರ್, ಇದು ಗೊಬ್ಬರ, ಇದು ನಾವು
ಸೊ ಇಲ್ಲಿ ನೀವು ಗಮನಿಸೋತಾ ಇರೋದು ಪಾರ್ವಿ ಅಂತಿದೆ, ನ್ಯೂಟ್ರಿ ಪ್ಲಸ್ ಅಂತಿದೆ, high quality micro nutrient fertiliser mixture.
ಹ್ಞೂ plus sir.
ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಪ್ರತಿಯೊಂದು ನಾವು ಮನುಷ್ಯರಿಗೆ ಯಾವ ರೀತಿ ಮುದ್ದೆ ಅದೆಲ್ಲ ಅಂತ ಹೇಳಿದ್ರೆ ನೀರು ಸಮಾನ ಗಿಡಕ್ಕೆ. ನಾವು ತಿನ್ನೋ ಕಾಯಿ ಪಲ್ಯ ಏನು ನ್ಯೂ ನ್ಯೂಟ್ರಿಷನ್ಸು ಇದೆಲ್ಲ ಬಂದು ಈ ಲ ಕಾಯಿ ಪಲ್ಯ ಎಲ್ಲ ತಿಂತೀರೋ ಅದೇ ರೀತಿ ಗಿಡಗಳಿಗೆ ಈ ಲಘು ಪೋಷಕಾಂಶಗಳನ್ನ ಅನ್ನೋದು ಕೊಡಬೇಕಾಗುತ್ತೆ ಸ್ನೇಹಿತರೆ.
ನೋಡಿ ಸರ್, ಇನ್ನೊಂದು ಎರಡು ಬಾಟ್ಲಿದೆ ಸರ್ ಇದು ಲಿಕ್ವಿಡ್.
ಸೊ ಹಾಂ,
ಆ ಲಿಕ್ವಿಡನ್ನು ಸೇಮ್ ಇದ್ರ ಜೊತೆ ಜೊತೆ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಕಂಪ್ನಿದು ಸರ್.
ಇದೇ ಕಂಪ್ನಿ ಇದು. ಹಾಂ, ಸೊ ಓಕೆ. ಇದು ಇಷ್ಟೆಲ್ಲ ಗೊಬ್ಬರಗಳನ್ನ ಕೊಡ್ತಾರೆ, ಇಷ್ಟೆಲ್ಲ ಇಷ್ಟು ಸ್ಪ್ರೇಗಳನ್ನ ಯೂಸ್ ಮಾಡ್ತಾರೆ. ಇದೆಲ್ಲ ಬಂದು ಒಂದು ಸಮಗ್ರ ಮಾಹಿತಿಗಾಗಿ ನಿಮಗೋಸ್ಕರ ಕೊಡ್ತಿರೋದು ಸ್ನೇಹಿತರೆ. ಅದನ್ನು ಹೊರತುಪಡಿಸಿ ಇದು ಇದೇ ಕಂಪ್ನಿದು ತಗೊಳ್ಳಿ ಅಂತ ನಾವು ಯಾರನ್ನೂ ರೆಕಮೆಂಡ್ ಏನೋ ಮಾಡ್ತಿಲ್ಲ.
ಯಾರು?
ಏನಾದರೂ ನಿಮಗೆ ಅನುಭವಕ್ಕೆ ಎಲ್ಲಾದರೂ ಬಂದಾಗ ಬೇಕಾದರೆ ನೀವು ಅದನ್ನು ಬಳಕೆ ಮಾಡ್ಕೋಬೋದು ಅಷ್ಟೇ.
ಹ್ಞೂ
ಸರ್, ಈಗ ಒಟ್ಟಾರೆ ಜೈಹೋ ತಳಿ ಹೇಗಿದೆ, ಸಕ್ಸಸ್ಸಾ ನಿಮಗೆ?
ಹ್ಞೂ ಸರ್. ಹ್ಞೂ Success sir.
ಅಣ್ಣ ಶಾಂತಕುಮಾರ್ ಅವರೇ, ನಿಮ್ಗೆ ಹೆಂಗೆ ಅನಿಸ್ತಾ ಇದೆ ಗಿಡ? ಓಕೆನಾ?
ನಾನು ಇದೇ ಫಸ್ಟು ಇದನ್ನು ನಾಟಿ ಮಾಡಿರೋದು.
ಹಾಂ
ಇದ್ರ ಬಗ್ಗೆ ಇವಾಗ ಬೆಳೆದ ಮೇಲೆ ನಾನು ಪೂರ್ತಿ ಅನುಭವ ಬರ್ತಾಯಿದೆ.
ನೋಡೋಣ, ಈ ಸರ್ತಿ ಬೆಳೀರಿ, ನೆಕ್ಸ್ಟ್ ಟೈಮು ಖಂಡಿತ ಫೀಡ್ಬ್ಯಾಕು.
ಹಾಂ, ಇವರು ಇವರೇ ಇವರು ಸರ್ ನನಗಿದೆ.
ಹಾಂ, ಸಾರ್ ಕೊಟ್ಟಿದ್ದಾರೆ, ಓಕೆ ಅಂತ ಹೇಳಿದ್ದಾರೆ.
ಓಕೆ, ಅವ್ರು ಏನು ಹೇಳಿದರೆ ಅದನ್ನು
ನಿಮ್ಮದು ನೆಕ್ಸ್ಟ್ ಟೈಮ್ ಫೀಡ್ಬ್ಯಾಕು. ಹ್ಞೂ
ಹಣ್ಣು ಬಂದಾಗ
ಮಾಡೇ ತೀರ್ತೀನಿ.
ಸೊ ಒಟ್ಟಿನಲ್ಲಿ ಏನಾದರೂ ಕಾಯಿ ಏನಾದರೂ ಬಂದಾಗ ನಾವು ಫ್ರೀ ಇದ್ದರೆ ಈ ಕಡೆ ಬಂದಾಗ ಖಂಡಿತ ಅದನ್ನು ಒಂದು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊತೀರಿ.
ಹ್ಞೂ,
ಇಷ್ಟೆಲ್ಲ ಮಾಹಿತಿನ ನೀವಿಬ್ಬರು ನಮ್ಮ ಜೊತೆ ಟೈಮ್ ಕೊಟ್ಟು ನಿಮ್ಮ ಪ್ರಮುಖ ಸಮಯ.
ನಮ್ಮ ಹೆಂಡತಿ ಹತ್ರ ಒಂದೆರಡು ಮಾತು ಮಾತಾಡ್ಸ್ಕೊಂಡು ಹೋಗಿ.
ಅಕ್ಕ ನಮಸ್ಕಾರ.
ಸ್ತ್ರೀ ಶಕ್ತಿ
ಹಾಂ ಹೇಳಿ.
ತುಂಬ ಜನ ನಾನು ಫಾರ್ಮಿಂಗ್ ಇದಕ್ಕೆಲ್ಲ ಹೋದಾಗ ಏನು ಏನಂದರೆ ಈ ಗಂಡಸರು ಅಥವಾ ಲೇಬರ್ಸ್ ಯಾರಾದರೂ ಸ್ಪ್ರೇ ಮಾಡ್ತಾ ಇರ್ತಾರೆ.
ಹ್ಞೂ
ನಿಮ್ಮ ಯಜಮಾನರು ನಿಮ್ಮ ಬಗ್ಗೆ ತುಂಬಾ ಹೇಳಿದ್ರು.
ಹ್ಞೂ
ಸೊ ನೀವು ಅಷ್ಟು ಸಪೋರ್ಟಿವ್ ಆಗಿ ಅವ್ರಿಗೆ ಇಷ್ಟು ಎನ್ಕರೇಜ್ ಮಾಡ್ತಾ ಇದ್ದೀರಲ್ಲ, ಏನಿದ್ರ ಹಿಂದಿನ ಇರೋ ಗುಟ್ಟು ಏನು ಕೇಳ್ಕೊಬೋದಾ? ಹಾಂ
ಗುಟ್ಟೇನಿಲ್ಲಣ್ಣ, ನಾನು ಕ ನಾನು ಮಾಡಿದ್ರೇ ಇಷ್ಟ ಆಗೋದು.
ಹಾಂ
ಅದರಿಂದ ನಾನು ನಮ್ಮ ಯಜಮಾನ್ರು ಕೂಡ ಬಂದರೆ ಕೂಡ ಬೇಡ ಅಂದ್ಬಿಟ್ಟು ನಾನೇ ಹೊಡಿತೀನಿ.
ಔಷಧಿ ಅಲ್ಲ ಆಯಮ್ಮನೆ ಸ್ಪ್ರೇ ಮಾಡೋದು.
ಹಾಂ, ಶಾರದಾ.
ನಿಮ್ಮ ಹೆಸರು? ಶಾರದಾ ಅಂತ.
ಹ್ಞೂ
ಅಮ್ಮ, ಈಗ ನಿಮ್ಮ ಯಜಮಾನ್ರಿಗೆ ಇಷ್ಟೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ಸೊ ಇದರಿಂದ ಅವ್ರಿಗೆ ಫೀಲಿಂಗ್ ಹೆಂಗಿರ್ತದೆ?
ಹಾಂ, ಮಕ್ಕಳ ಹತ್ರ ಏಕ ಬರ್ತಾನೆ ಸ್ಕೂಲ್ಗೆ ಹೋಗಿ, ತಲೆನೋವು ಬಂದಿರ್ತದೆ ಅದು ನಾನು ಟೆನ್ಷನ್ ಇಕ್ಬಾರ್ದು ಅಂದ್ಬಿಟ್ಟು ನನ್ನ ಪಾಡ್ಗೆ ನಾನು ಕೆಲಸ ಮಾಡ್ಕೊಂಡು
ಹಾಂ ಹ್ಞೂ ಹ್ಞೂ ಹ್ಞೂ
ಎಲ್ಲ ಕೆಲಸ ಆಯಮ್ಮನೆ ಮಾಡ್ಕೊಳ್ಳೋದು.
ನೀವೇ ಎಲ್ಲ ನೋಡ್ಕೋತೀರಾ, ನೀರು ಬಿಡೋದು, ಔಷಧಿ?
ಹಾಂ ಹಾಂ ಎಲ್ಲ ಗೊಬ್ಬರ ಸಮೇತ ಔಷಧಿ ಸಮೇತ ಎಲ್ಲ ನೋಡ್ಕೊತೀನಿ.
ಹಾಂ
ಭಾನುವಾರ ಫ್ರೀ ಇದ್ದಾಗ ಮುದ್ದೊಡ್ದು ಕೊಡ್ತಾನೆ.
ಹಾಂ ಪ್ರತಿಯೊಂದು ರೈತನ ಮನೆಯಲ್ಲೂ ನಿಮ್ಮಷ್ಟು ಸಪೋರ್ಟ್ ಮಾಡೋ ಅಂಥ ಒಂದು ಹೆಂಗಸಿದ್ರೆ ಖಂಡಿತವಾಗ್ಲೂ ಸಕ್ಸಸ್ ಅನ್ನೋದು ಹುಡ್ಕೊಂಬರ್ತದೆ.
ಇಲ್ಲಣ್ಣ, ಭಾನುವಾರ ಶನಿವಾರ ಕೆಲಸ ಮುಡ್ಗಿರ್ತೀನಿ ಅವ್ರಿಗೂ.
ಹಾಂ ಹಾಂ
ಮಗ ಅವನೇ, ಅವನು ನನ್ಕಿನ್ನ ಜಾಸ್ತಿ ಕೆಲಸ ಮಾಡ್ತಾನೆ, ಒಂಬತ್ತನೇ ಕ್ಲಾಸು.
ಓಕೆ.
ಇದು ಕಡ್ಡಿ ಹಾಕೋಕೆ ಮತ್ತು ಬೆಡ್ ಹಾಕೋಕೆ ಎಲ್ಲ ನಾನೇ ರೆಡಿ ಮಾಡಿರ್ತೀನಿ.
ಹಾಂ
ಬೆಡ್ ಹಾಕೋಕೆ ಒಂದು ನನ್ನ ಜೊತೆಗೆ ಒಂದು ಇಬ್ಬರು ಆಳನ್ನ ಕರ್ಕೊತೀನಿ ಅಷ್ಟೇ.
ಹಾಂ
ಆಮೇಲೆ ನಾನು, ನನ್ನ ಮಗ, ನನ್ನ ಗಂಡ ಕಡ್ಡಿ ಸಮೇತ ನಾವು ಹಾಕೊಂತೀವಿ
ಹಾಂ
ಎಲ್ಲ ಸ್ವಂತ
ಎಲ್ಲ ಸ್ವಂತ ಕೆಲಸ.
ಎಲ್ಲ ಸ್ವಂತ ಕೆಲಸ.
ತುಂಬಾ ಸಂತೋಷ ಇದೆ ಅಕ್ಕ ನಿಮ್ಮನ್ನು ಮೀಟ್ ಮಾಡಿ.
ಹ್ಞೂ ಹ್ಞೂ Thanks ಅಣ್ಣ.
ಓಕೆ, thank you.
ನಾನು ಹಂಗೆ ಒಂದೆರಡು ಜೊತೆ
ಹಾಂ
ಹ್ಞೂ, ಹೇಳಕ್ಕೆ ಕೆಳಗೆ ಆಗಲ್ಲ,
ಹ್ಞೂ
ಹೇಳಿ ಸರ್,
ಕವರ್ ಮಾಡಿಲ್ಲ.
ಆದರ್ಶ
ಏನು ಕೇಳ್ತೀರಾ ಸರ್?
ಏನಿಲ್ಲ, ನಾನು ಅವ್ರ ಕೇಳಿದ್ದಾಯಿತು ಯಾವ ರೀತಿ ಸಪೋರ್ಟ್ ಮಾಡ್ತಾರೆ ಅಂತೆಲ್ಲ.
ಹಾಂ,
ಸೊ ಇನ್ನೇನಾದರೂ ನೀವು ಉಳಿದಿದ್ರೆ ನೀವು ಹೇಳಿದ್ರೆ ಮುಗೀತು.
ನಾನು ಖಾಸಗಿ ಶಾಲೆಗೆ ಹೊರಟೋಗ್ತೀನಿ ಸರ್.
ಅದು ಎಲ್ಲ ಅವರೇ ಹೇಳ್ಬಿಟ್ರು.
ಹಾಂ, ಕರ್ನಾಟಕ ರೆಡ್ಡಿ ಜನಸಂಘ ಅಂತ.
ಹ್ಞೂ ಮಕ್ಕಳ ಹತ್ರ ಎಲ್ಲ ಹೇಗೆ ಬಿಟ್ಟು ಬರ್ತಾರೆ, ಅವ್ರಿಗೆ ಟೆನ್ಷನ್ ಕೊಡಬಾರ್ದು ಅಂತ ನಾನೇ ಎಲ್ಲ ನಿಮ್ಮ ಟೈಮ್ ಕೊಟ್ಟು ಇಷ್ಟೆಲ್ಲ ನಮಗೆ ಸಹಕಾರ ಕೊಟ್ಟು ಇಷ್ಟೆಲ್ಲ ಮಾಹಿತಿ ಹಂಚ್ಕೊಂಡಿದ್ದೀರಿ.
ಹಾಂ,
ಯಾಕಂತ ಹೇಳಿದ್ರೆ ನಲ್ಲಿ ಸ್ವಲ್ಪ ರೈತರು ಮಾಹಿತಿ ಹಂಚ್ಕೊಳ್ಳೋದಕ್ಕೆ ಹೆದರ್ಕೋತಾರೆ. ಯಾಕಂತ ಹೇಳಿದ್ರೆ ಬೇರೆ ಕಡೆಗೆಲ್ಲ ಸುಮಾರು ರೀಚ್ ಆಗುತ್ತೆ, ಎಲ್ಲರೂ ಬೆಳೀತಾರೆ ಅನ್ನೋ ಒಂದು ವಿಚಾರಗಳಿರ್ತದೆ. ನೀವು ಅದನ್ನು ಹೊರತುಪಡಿಸಿ ಮಾಹಿತಿ ಕೊಟ್ಟಿದ್ದೀರಾ. ನಿಮ್ಮಿಬ್ಬರಿಗೂ ಧನ್ಯವಾದಗಳು ಸರ್.
ಯಾರೇ ಆಗಲಿ ರೈತರು ತಾನೇ, ನಾವು ಮಾಹಿತಿ ಕೊಟ್ಟು ಅವ್ರಿಗೆ ಒಳ್ಳೇದಾದರೆ ನಮ್ಮ ರೈತರು ಚೆನ್ನಾಗಿರಬೇಕು.
ಹ್ಞೂ ಎಲ್ಲರೂ ಬೆಳಿಬೇಕು ಖಂಡಿತ. ಅದೊಂದು ನಿಮ್ಗೆ ನಿಮ್ಮ ಕಡೆಯಿಂದ ಇಷ್ಟ ಆಯಿತು.
ಹ್ಞೂ.
ಧನ್ಯವಾದಗಳು ಸರ್.
ಇದರಲ್ಲಿ ಎಲೆ ಹೋಗಿದೆ, ಅದಕ್ಕೇನೋ ಕಲರ್ ಬಂದಿರೋದು. ಅಲ್ಲೋ
ಇವ್ರನ್ನ ಮಾತ್ರ ಕ್ಯಾಪ್ಚರ್
ಅವ್ರನ್ನ ಹಿಡ್ಕೊಂಡ್ರೆ ಟೆಂಪೋ ಟೆಂಪೋ ಒನ್ ಟು ಡಬಲ್ ಮಾಡೋದು ಅದು.
ಇವರೇ ಟೆಂಪೋ ಅವರು.
ಹಂಗೆ ಹೇಳ್ಬಿಡೋಣ, ಒನ್ ಟು ಡಬಲ್ ಮಾಡ್ತಾರೆ ಇವರು ಅಂತ. tomato farming ಬಗ್ಗೆ ಇವ್ರು ಮಾತಾಡ್ಸ್ಕೊಳ್ಳೋದು ಟೈಮ್ ಆಗುತ್ತೆ, ಅಲ್ಲೇ ತೋರಿಸ್ತಾರೆ.
ಹಾಂ, ಯಾರ?